ಹಲೋ ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ರಿಗೂ ತ್ರೀ ವೀಲ್ ಸೀನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ತ್ರೀ ವೀಲ್ ಸೀನು. ಇವತ್ತಿನ ದಿವಸ ಅತ್ಯಂತ ಶಕ್ತಿವಂತವಾದ ಮಾರಿಯಮ್ಮನ ಒಂದು ದೇವಸ್ಥಾನವನ್ನು ನೋಡೋಕೆ ಹೋಗೋಣ. ವಿಡಿಯೋದಲ್ಲಿ ಹೋಗೋಕ್ಕಿಂತ ಮುಂಚೆ ನಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು. ಬನ್ನಿ ಮುಂದೆ ವಿಡಿಯೋದಲ್ಲಿ ಹೋಗೋಣ. ಬೆಂಗಳೂರಿನಿಂದ ಸುಮಾರು ನೂರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಮಾಲೂರು, ಮಾಲೂರಿನಲ್ಲಿ ನೆಲೆಸಿರುವ ಒಂದು ಅಮ್ಮನವರು ನೋಡಿ, ನಿತ್ಯ ನಿರಂತರ ಸತ್ಯವನ್ನು ತೋರಿಸ್ತಾ ಇರುವಂತಹ, ಅನೇಕ ಜನರಿಗೆ ಒಳಿತು ಮಾಡಿರುವಂಥ ಒಂದು ದೇವಸ್ಥಾನ ಇದು. ಸೊ ಕಾಡಿನಲ್ಲಿ ಕಾಡು ಜನಗಳು ಯಾವ ರೀತಿ ದೇವರನ್ನು ಇಟ್ಕೊಂಡು ಪೂಜೆ ಮಾಡ್ತಾರೆ ನೋಡಿ, ಆ ಥರ ಇಲ್ಲಿ ಯಾವ ಥರ ವಿಗ್ರಹ ಇಲ್ಲದೆ, ಯಾವುದೇ ರೀತಿಯ ಅರ್ಚಕರು ಇಲ್ಲದೆ ಭಕ್ತಾದಿಗಳೇ ತಮ್ಮ ಸ್ವ ಕೈಗಳಿಂದ ಅರ್ಶಿನ ಕುಂಕುಮ ಅಮ್ಮನಿಗೆ ಅರ್ಪಿಸಿ ತಮ್ಮ ಬೇಡಿಕೆಗಳನ್ನು ನಿವಾರಿಸಿಕೊಳ್ಳುವಂತಹ ಒಂದೇ ಒಂದು ದೇವಸ್ಥಾನ ಅಂದರೆ ಮಾಲೂರು ಮಾರಿಯಮ್ಮ ದೇವಸ್ಥಾನ. ಸೊ ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಮುಂದ್ಗಡೆ ನೋಡೋದಾದರೆ ಬಾಗಿಲಿಗೆ ಎರಡು ಕಡೆ ಸ್ವಾಗತವನ್ನು ಬಯಸುವ ಒಂದು ವಿಗ್ರಹಗಳನ್ನು ಪಂಚಲೋಹದಿಂದ ಮಾಡಿರುವ ವಿಗ್ರಹಗಳನ್ನು ಭಕ್ತಾದಿಗಳು ಸಮರ್ಪಣೆ ಮಾಡಿರುವಂಥದ್ದು. ಒಳಗಡೆ ಸೇಮ್ ಒಂದೊಂದು ಕಂಬಕ್ಕೂ ಪಂಚಲೋಹ ಹಾಗೂ ಕಂಚಿನ ಏನಿದು ತಾಳೆಯನ್ನು ಅಳವಡಿಸಿರೋದು. ಸೊ ನೋಡಿ, ಗೋಪುರದ ಮೇಲೆ ಅಮ್ಮನವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಈ ಕಡೆ ನೋಡೋದಾದರೆ ದೇವ್ ದೇವತೆಗಳು ಹಾಗೂ ನೋಡಿ, ಶಿವ ಪಾರ್ವತಿಯರ ಕಲ್ಯಾಣದ ಒಂದು ಚಿತ್ರವನ್ನು ಇಲ್ಲಿ ಬಾಗಿಲಲ್ಲಿ ಪಂಚಲೋಹದ ಲಕ್ಷ್ಮೀ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸೊ ಒಳಗಡೆ ನೋಡ್ತಾ ಇರ್ಬೋದು ನೀವು ಅಮ್ಮನವರ ಒಂದು ವಿಗ್ರಹಗಳನ್ನು ಯಾವ ರೀತಿ ಕಾಣಿಸ್ತೀವಿ ಅಂತೇಳಿ. ಸೊ ಮೇಲ್ಗಡೆ ಕಂಬ ಕಂಬಕ್ಕೂ ಪಂಚಲೋಹದ ಒಂದು ರೇಖನ್ನು ಅಳವಡಿಸಲಾಗಿದೆ. ಸೊ ನೋಡಿ, ಒಳಗಡೆ ಅಷ್ಟಲಕ್ಷ್ಮಿಯರ ವಿಗ್ರಹಗಳನ್ನು ಮಾಡಿ ಮೂರ್ತಿಗಳನ್ನು ಮಾಡಿ ಇಟ್ಟಿರುವಂತಹ ಒಂದು ದೃಶ್ಯ ಅಲ್ಲಿ ನೋಡ್ಬೋದು ನೀವೆಲ್ಲರೂ. ಸೊ ನೋಡಿ, ಯಾವ ಥರ ಡಿಸೈನಿಂಗ್ ನೋಡಿ ಯಾವ ಥರ ಮಾಡಿದೆ, ಎಲ್ಲ ಪಂಚಲೋಹದಿಂದ ಮಾಡಿರುತ್ತದೆ. ಸೊ ನೋಡ್ಬೋದು ಅಷ್ಟಲಕ್ಷ್ಮಿಯರ ಒಂದು ಏನು ಅಷ್ಟ ದೇವತೆಗಳನ್ನು ಏನು ಹೇಳ್ತಾರೆ, ಶಕ್ತಿ ದೇವತೆಗಳನ್ನು ಮೇಲೆ ಪ್ರತಿ ವಿಗ್ರಹಗಳನ್ನು ರೆಡಿ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನೋಡಿ, ನಿತ್ಯ ನಿರಂತರ ಇಲ್ಲಿ ಭಕ್ತಾದಿಗಳಿಂದ ತುಂಬಿರುವಂತಹದ್ದು ಒಂದು ನೋಡೋಕ್ಕೆ ಒಂದು ವಿಶೇಷವಾದ ದೃಶ್ಯ ಇಲ್ಲಿ. ಸೊ ನೋಡ್ಬೋದು ಇಲ್ಲಿ ಅಮ್ಮನವರ ಮುಖವಾಡವನ್ನು ನೋಡ್ಬೋದು. ಸೊ ಇಲ್ಲೇ ಪಕ್ಕದಲ್ಲಿ ನೋಡೋದಾದರೆ ಕಾಡು ಜನರ ಒಂದು ವಿಶೇಷವಾದಂಥ ದೇವತೆ ಮಾರಿಯಮ್ಮ ಯಾವ ರೀತಿ ಕಾಡುಗಳಲ್ಲಿ ಪೂಜೆ ಸಲ್ಲಿಸ್ತಾರೋ ಆ ರೀತಿಯಲ್ಲಿ ಪೂಜೆ ಸಲ್ಲಿಸುವ ಒಂದು ವಿಶೇಷವಾದ ದೃಶ್ಯ ಇಲ್ಲಿ ನೋಡೋ ನೋಡೋದಕ್ಕೆ. ಸೊ ಅನೇಕ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಬೇಡಿಕೆಗಳನ್ನು ಬೇಡಿ ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡಿರುವಂತಹದ್ದು ಇಲ್ಲಿ ನೋಡ್ಬೋದು ನೀವು. ನಿತ್ಯ ನಿರಂತರ ಇಲ್ಲಿ ಜ್ಯೋತಿ ರೂಪದಲ್ಲಿ ಭಕ್ತಾದಿಗಳು ದೀಪವನ್ನು ಹಚ್ತಾರೆ. ನೋಡಿ ಇಲ್ಲಿ ಅಮ್ಮನವರ ದೃಶ್ಯ ರಿಯಲ್ ಆಗಿ ನೀವು ಮಾಲೂರು ಕಡೆ ಬಂದರೆ ಅಮ್ಮನವರ ದೇವಸ್ಥಾನ ಒಂದ್ಸರಿ ವಿಸಿಟ್ ಮಾಡಿ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye bye.